ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ಇವತ್ತು ನಾನು ದೇವಿಗೆ ನವರಾತ್ರಿ ಪ್ರಯುಕ್ತ avalakki pongal ಮಾಡಿದ್ದೀನಿ. ಬಹಳ ಸರಳವಾಗಿ ಮಾಡ್ಕೋಬೋದು ಇದು. ಬಹಳಷ್ಟು ಜನ ಮಾಡಿರಬಹುದು, ಎಷ್ಟೋ ಜನ ಏಕಾದಶಿ ಟೈಮಲ್ಲಿ ಇದನ್ನು ಮಾಡಿಕೊಂಡು ಸ್ವೀಕರಿಸಿರ್ಬೋದು. ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನು ಸ್ಟೆಪ್ ವೈಸ್ ತೋರಿಸ್ತೀನಿ. ದಯವಿಟ್ಟು ಒಂದು ಸ್ಟೆಪ್ಪು ಮಿಸ್ ಮಾಡದೆ ನೋಡಿ. ನವರಾತ್ರಿನಲ್ಲಿ ಯಾವತ್ತಾದರೂ ಒಂದಿನ ನೀವು ಇದನ್ನು ಮಾಡಿಕೊಂಡು ದೇವಿಗೆ ಅರ್ಪಣೆ ಮಾಡ್ಬೋದು. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈಗ avalakki pongal ಮಾಡೋದು ನೋಡೋಣವಾ? avalakki pongal ಮಾಡೋಕ್ಕೆ ನಾನು 3/4 ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದನ್ನು ಈ ಬಾಣಲಿನಲ್ಲಿ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಒಳ್ಳೆ ಪರಿಮಳ ಬರಬೇಕು, ಗಮ್ ಅಂತ ಇರಬೇಕು, ಮತ್ತು ಸ್ವಲ್ಪ ಬಣ್ಣ ಬದಲಾಗಬೇಕು. ಅಷ್ಟವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಡೋಣ. ಈ ಹೆಸರುಬೇಳೆ ಡ್ರೈ ರೋಸ್ಟ್ ಆಗ್ತಿರೋದ್ರೊಳಗೆ ನಾನು ಈ ಕಪ್ಪಲ್ಲಿ ಹೆಸರುಬೇಳೆ 3/4 ತೊಗೊಂಡಿದ್ನಲ್ಲ, ಸೊ ಇದೇ ಕಪ್ಪಲ್ಲಿ 1.5ಯಷ್ಟು ಅವಲಕ್ಕಿ ತೊಗೋತೀನಿ. ಗಟ್ಟಿ ಅವಲಕ್ಕಿ, ನಾವೇನು ರೆಗ್ಯುಲರಾಗಿ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಆ ಥರ ಅವಲಕ್ಕಿ ತೊಗೋತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡು ಒಂದು 2-3 ಸಲ ಕ್ಲೀನಾಗಿ ತೊಳ್ಕೊಂಬಿಡೋಣ. ತೊಳ್ಕೊಂಬಿಟ್ಟು ನೀರೆಲ್ಲ ಸೋದಿಸ್ಬಿಟ್ಟು ಇಟ್ಟಿರೋಣ. ಹೆಸರುಬೇಳೆ ಚೆನ್ನಾಗಿ ಹುರಿದಿದೆ, ಘಮ ಘಮ ಅಂತಿದೆ, ಮತ್ತು ಸ್ವಲ್ಪ ಬಣ್ಣನೂ ಬದಲಾಗಿದೆ. ಇವಾಗ ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಒಂದು 2-3 ಸಲ ತೊಳ್ಕೊಂಬಿಡೋಣ. ಈಗ ಆ ತೊಳೆದಿರೋ ಹೆಸರುಬೇಳೆನ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಬಿಡೋಣ. ಸೊ ಕುಕ್ಕರ್ಗೆ ಇದೇ ಕಪ್ ಅಳತೆನಲ್ಲಿ 3 ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ ನಾನು. 2, 3. ಇವಾಗ ಆ ಹುರಿದು ತೊಳೆದಿರೋ ಹೆಸರುಬೇಳೆ ಏನಿದೆಯಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋಣ. ಇದು ಹುರಿಯೋ ಉದ್ದೇಶ ಏನಂದರೆ, ಒಂದು ನಾವು ಮಾಡೋ ಖಾದ್ಯ ಗಮ್ಮಂತ ಪರಿಮಳ ಬರುತ್ತೆ, ನೆಕ್ಸ್ಟು ಒದಗತ್ತೆ ಅಂತ ಹೇಳ್ತಾರೆ. ಸೊ ನಮ್ಮ ಹಿರಿಯರು ನಮಗೆ ಹಿಂಗೆ ಹೇಳ್ಕೊಟ್ಟಿದ್ರು, ಹಾಗಾಗಿ ಅದೇ ರೀತಿ ನಾನು ಮಾಡ್ತಾ ಇದ್ದೀನಿ. ಇವಾಗ ಕುಕ್ಕರ್ಗೆ ಒಂದು 2 ಇಂಚು ಶುಂಠಿ ಸಿಪ್ಪೆ ತೆಗೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಒಂದು 2 ಉದ್ದಕ್ಕಿರೋ ಹಸಿ ಮೆಣಸಿನ್ಕಾಯಿ ಅರ್ಧ ಸೀಳು ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಚಿಟಕಿ ಅರಿಶಿಣ ಮತ್ತು ಸ್ವಲ್ಪ ಅಂದರೆ ಒಂದು 3ರಿಂದ 4 ಎಸಳು ಕರಿಬೇವು, ಇಷ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ಟು 1 ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. 1 ಟೀ ಸ್ಪೂನಷ್ಟು ತುಪ್ಪ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕುಕ್ಕರಲ್ಲಿ ಕೂಗಿಸ್ತಾ ಇರೋದ್ರಿಂದ ಕಲ್ಲುಪ್ಪೆ ಹಾಕೋತಾ ಇದ್ದೀನಿ, ನೀವು ಬೇಕಾದರೆ ಪುಡಿ ಉಪ್ಪನ್ನು ಹಾಕೋಬೋದು ಇದಕ್ಕೆ. ಇದನ್ನು ಒಂದು 2ರಿಂದ 3 ವಿಸಿಲ್, 3 ವಿಸಿಲ್ ಅಂತ ಇಟ್ಕೊಳ್ಳಿ, 3 ವಿಸಿಲ್ ಬರುವಷ್ಟು ಕೂಗಿಸ್ಕೊಳ್ಳೋಣ. ವೀಕ್ಷಕರೇ, ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಅದು ಅವಲಕ್ಕಿ ಏನು ತೊಳೆದು ನೆನೆಸಿಟ್ಕೊಂಡಿದ್ನಲ್ಲ ಇದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಬಿಡೋಣ.
ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಹಚ್ಚೋಣ. ಒಂದು ಸ್ವಲ್ಪ ಈ ಹೆಸರುಬೇಳೆ ಮತ್ತು ಅವಲಕ್ಕಿ ಎರಡು ಮಿಕ್ಸ್ ಆಗುವಷ್ಟೊತ್ತು ಸ್ವಲ್ಪ ಹೊತ್ತು ಕುದಿಸೋಣ. ಅವಲಕ್ಕಿ ಹೆಸರುಬೇಳೆ ಎಲ್ಲ ಚೆನ್ನಾಗಿ ಒಂದಾಗಿದೆ. ಇವಾಗ ಒಂದು ಹೋಳಷ್ಟು ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಡೋಣ. ಜೊತೆಗೆ ಪೊಂಗಲ್ಗೆ ಬಹಳ ಮುಖ್ಯವಾಗಿರೋದು ಇಂಗು. ಸೊ ಗಟ್ಟಿ ಇಂಗನ್ನ ಕರಗಿಸ್ಕೊಂಡು ಇಟ್ಕೊಂಡಿದ್ದೆ. ಅದು ನಿಮ್ಮ ಇಂಗು ನಿಮ್ಮ ಇಷ್ಟದ ಪ್ರಕಾರ, ನಮಗೆ ಸ್ವಲ್ಪ ಇಂಗು ಜಾಸ್ತಿ ಇಷ್ಟ, ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಸೊ ಆಲ್ಮೋಸ್ಟ್ ಆಲ್ ಪೊಂಗಲ್ ಮುಗೀತಾ ಬಂತು. ಇವಾಗ ಈ ಕಡೆ ಸೈಡ್ ಒಳಗೆ ಒಂದು ಸಣ್ಣದಾಗಿ ಒಂದು ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿ, ಸ್ವಲ್ಪ ಕೊಬ್ಬರಿ ಮತ್ತು ಜೀರಿಗೆ ಮತ್ತು ಮೆಣಸು ಎರಡು ಕುಟ್ಟಿಟ್ಕೊಂಡಿದ್ದೀನಿ ನಾನು. ಅದನ್ನು ಒಗ್ಗರಣೆ ಹಾಕೊಂಡ್ಬಿಡೋಣ. 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಮತ್ತು ಮೆಣಸನ್ನ ಅರ್ಧ ಅರ್ಧ ಕುಟ್ಟಿಟ್ಕೊಂಡಿದ್ದೀನಿ, ಅದನ್ನು ಮೊದಲು ಹಾಕ್ಬಿಡೋಣ. ಮತ್ತು ಸ್ವಲ್ಪ ಒಣ ಕೊಬ್ಬರಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಕಡೆದಾಗಿ ಗೋಡಂಬಿ, ಗೋಡಂಬಿ ಸ್ವಲ್ಪ ಕಂದು ಬಣ್ಣ ಬರುವಷ್ಟು ಹುರ್ಕೊಳ್ಳೋಣ. ತುಪ್ಪದ ಒಗ್ಗರಣೆ ರೆಡಿಯಾಗಿದೆ. ಇವಾಗ ಇದನ್ನು ಪೊಂಗಲ್ ಮಿಕ್ಸ್ ಮಾಡಿಬಿಡೋಣ. ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಅವಲಕ್ಕಿ ಪೊಂಗಲು ರೆಡಿ. ಇದು ಇವತ್ತು ನಾನು ನವರಾತ್ರಿನೆಲ್ಲ ದೇವಿಗೆ ನೈವೇದ್ಯಕ್ಕೆ ಮಾಡ್ಕೊಂಡಿದ್ದೀನಿ. ಇದು ಸುಲಭವಾಗಿ ಮಾಡ್ಕೋಬೋದು. ಮತ್ತು ವ್ರತದಲ್ಲಿರೋರು, ಉಪವಾಸ ಮಾಡೋರು ಕೂಡ ಇದನ್ನು ವ್ರತಕ್ಕೆ ಉಪಯೋಗಿಸ್ಕೋಬೋದು. ಆ ಟೈಮಲ್ಲಿ ಅದನ್ನು ಇದನ್ನು ಸ್ವೀಕರಿಸ್ಬೋದು. ಸುಲಭವಾಗಿ ಮಾಡ್ಕೋಬೋದು. ನೀವು ಎಲ್ಲ ಮನೇಲೇ ಇದನ್ನು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಯಿತಾ? ನಮ್ಮ ಚಾನೆಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಮರೀದೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನಮಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಆಲ್ ಅನ್ನೋ ಆಪ್ಷನ್ ಬೆಲ್ ಐಕಾನ್ ಪ್ರೆಸ್ ಮಾಡಿದಾಗ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಖಾದ್ಯದ ಅಡುಗೆ ನಿಮಗೆ ಮೊದಲು ಬಂದು ತಲುಪತ್ತೆ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.